ಶಿರೂರ್ ಗುಡ್ಡ ಕುಸಿತ, ನದಿ ಆಳದಲ್ಲಿ ಲಾರಿ ಪತ್ತೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ಶಿರೂರಿನ ಭೂಕುಸಿತದಲ್ಲಿ ಲಾರಿ ಸಹಿತವಾಗಿ ನಾಪತ್ತೆಯಾಗಿದ್ದ ಕೊಜ್ಜಿಕೋಡ್ ಮೂಲದ ಅರ್ಜುನ್ ಅವರ ಲಾರಿ ಎಂದು ನಂಬಲಾದ ಟ್ರಕ್ ನದಿಯ ಆಳದಲ್ಲಿ ಇರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಟ್ರಕ್ ನದಿಯ ಆಳದಲ್ಲಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸಾಮಾಜಿಕ ಜಾಲತಾಣದಲ್ಲಿ ಮಾಹಿತಿ ನೀಡಿದ್ದಾರೆ. ನದಿಯ ಕೆಳಭಾಗದಲ್ಲಿ ಟ್ರಕ್ ಪತ್ತೆಯಾಗಿದೆ ಎಂದು ತಿಳಿದು ಬಂದಿದ್ದು, ಇದೀಗ ಶೋಧ ಕಾರ್ಯಾಚರಣೆ ತೀವ್ರಗೊಂಡಿದೆ. ಶಿರೂರಿನಲ್ಲಿ ಕಳೆದ ಒಂಬತ್ತು ದಿನಗಳಿಂದ ನಿರಂತರ ಕಾರ್ಯಾಚರಣೆ ನಡೆಯುತ್ತಿದೆ. ತೀವ್ರ ಗಾಳಿ, ಮಳೆ ಹಾಗೂ ಉಕ್ಕಿ ಬರುತ್ತಿರುವ ನೀರಿನ ನಡುವೆಯೂ ಕಾರ್ಯಾಚರಣೆ ನಡೆಯುತ್ತಲೇ ಇದೆ. ಬುಧವಾರ ಬೆಳಗ್ಗೆ ಬೂಮ್ ಲೆಂಗ್ತ್ ಕ್ರೇನ್ ಬಂದಿದ್ದು, ತಪಾಸಣೆ ಪುನರಾರಂಭವಾದ ಬೆನ್ನಲ್ಲೇ ಕಾರ್ಯಾಚರಣೆಗೆ ಇನ್ನಷ್ಟು ಬಲ ಬಂದಿದೆ. ಈ ಯಂತ್ರವು ಅರವತ್ತು ಅಡಿ ಆಳದವರೆಗೆ ಹುಡುಕಬಲ್ಲ ಸಾಮರ್ಥ್ಯ ಹೊಂದಿದೆ. ಪೊಲೀಸ್ ವಾಹನದೊಂದಿಗೆ ವಾಹನವನ್ನು ಸ್ಥಳಕ್ಕೆ ತರಲಾಗಿತ್ತು. ಜುಲೈ ಹದಿನಾರರಂದು ಬೆಳಗ್ಗೆ ಕೊಜ್ಜಿಕೋಡ್ನ ಕಂಡೆಕ್ಕಲ್ ಮೂಲದ ಮೂವತ್ತು ವರ್ಷದ ಅರ್ಜುನ್ ಅಂಕೋಲಾ ಶಿರೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತದ ಮೇಲೆ ಲಾರಿ ಸಹಿತವಾಗಿ ಕಣ್ಮರೆಯಾಗಿದ್ದರು. ನಾಪತ್ತೆಯಾಗಿರುವ ಲಾರಿ ಮಣ್ಣಿನ ಅಡಿಯಲ್ಲಿ ಇರುವ ಬಗ್ಗೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರು ಖಚಿತಪಡಿಸಿದ್ದಾರೆ. ಲಾರಿ ಮಣ್ಣಿನಲ್ಲಿ ಹೂತು ಹೋದ ಜಾಗ ಮೆಟಲ್ ಡಿಟೆಕ್ಟರ್ ಮೂಲಕ ಪತ್ತೆಯಾಗಿದೆ. ನಾಳೆ ದೆಹಲಿಯಿಂದ ಇನ್ನೊಂದು ಖಾಸಗಿ ಸಂಸ್ಥೆಯವರು ಆಗಮಿಸಲಿದ್ದಾರೆ. ಲಾರಿ ಇರುವ ಜಾಗ ಖಚಿತವಾಗಲಿದೆ. ಇಂದಿನ ಕಾರ್ಯಾಚರಣೆಯಲ್ಲಿ ನಾಲ್ಕು ಭಾಗದಲ್ಲಿ ಕಬ್ಬಿಣದ ಭಾಗಗಳು ಇವೆ ಎನ್ನುವ ಬಗ್ಗೆ ಖಾತ್ರಿಯಾಗಿದೆ. ಡಿಟೆಕ್ಟ್ ಆದ ಜಾಗದಲ್ಲಿ ನಾಳೆ ಇನ್ನಷ್ಟು ತ್ವರಿತವಾಗಿ ಕಾರ್ಯಾಚರಣೆ ನಡೆಯಲಿದೆ. ನಾಳೆ ದೆಹಲಿಯಿಂದ ಬಂದ ತಂಡ ಕೂಡ ಖಚಿತಪಡಿಸಲಿದೆ ಎಂದಿದ್ದಾರೆ. ಈ ಕುರಿತು ಸ್ಥಳೀಯ ಶಾಸಕರಾದ ಸತೀಶ್ ಸೈಲ್ ರವರು ಮಾಹಿತಿ ನೀಡಿದ್ದಾರೆ.
ನಮ್ಮ ಈ ಒಂದು ಲ್ಯಾಂಡ್ ಸ್ಲೈಡ್ ಆಗುವಾಗ ಈ ಗುಡ್ಡ ಸೈಡ್ ಇರ್ಲಿಕ್ಕೆ ಚಾನ್ಸೇ ಇಲ್ಲ. ಯಾಕಂತ ಹೇಳಿದ್ರೆ ಗುಡ್ಡ ಸೈಡ್ನಲ್ಲಿ ಇದ್ದರೆ ಅದು ಅಲ್ಲೇ ಅಪಚ್ಚೆ ಆಗಬೇಕಿತ್ತು. ಗಾಡಿ ನೀರು ಮತ್ತು ಮಣ್ಣು ಕೆಸರಾಗಿ ಅದು ದೂಡಿ ಹೋಗ್ತದೆ. ಕೆಸರಾಗಿ ಅದು ನದಿಯಲ್ಲಿ ಹೋಗಿ ಹಿಂಗೆ ಉಲ್ಟಾ ಬಿದ್ದಿರ್ಬೋದು ಅಂತ ನನ್ನ ನಾನು ಮೊದಲಿಂದ ಹೇಳ್ತಾ ಇದ್ದೇನೆ. ಅದ್ರ ಮೇಲೆ ಕ ಮಣ್ಣು ನಿಂತಿರ್ಬೋದು. ಇವತ್ತಿನ ತನಕ ಡ್ರೋನ್ ಎಲ್ಲ ನಾವು ಟ್ರೈ ಮಾಡಿದ್ದೇವೆ. ಈಗ ದಿಲ್ಲಿಯಿಂದ ಒಂದು ಡ್ರೋನ್ ಇವತ್ತೊಂದು ದೊಡ್ಡ ಡ್ರೋನ್ ಅದನ್ನು ಬಿಟ್ಟು ನಾವು ಈಗ ಈ ನಾಲ್ಕು ಅರವತ್ತು ಫೀಟಿನ ಭೂಮಿನ ಏನು ಆ ಏನು ಕಾರ್ಯಾಚರಣೆ ಮಾಡ್ತಾ ಇದ್ದಲ್ಲ ಆ ಪೊಕ್ಲೇನನ್ನು ತಂದಿದ್ದೇವೆ. ಆ ಫೀಟಿನ ಆರು ಮೀಟರ್ದು ಇದು ತೊಗೊಂಡು ಬಂದ್ವಿ, ಏನು ರಡಾರು ತೊಗೊಂಡು ಬಂದ್ವಿ. ಹತ್ತು ಮೀಟರ್ ರಡಾರ್ ಬೆಂಗಳೂರಿಂದ ತರಿಸಿದ್ದೆ. ಹೇಳಿದ್ವಿ ನೋಡಿ, ನಾವು ಕಟ್ ಮಾಡಿದ್ದೇವೆ ಅನಿಸಿಕೆ. ಮತ್ತು ಅವರು ಅದನ್ನು ನಾವು ಅದನ್ನು ಅವರಿಗೆ ಸಹಕಾರ ಮಾಡಿ. ಮತ್ತು ಪೈಕಿ ಒಬ್ಬವನು ಮತ್ತು ನಮ್ಮ ಪೈಕಿ ಮೂರು ಜನ ಇದ್ದಾರೆ. ಈಗ ಒಬ್ಬವನು ಸಿಕ್ಕಿದೆ, ಹಾಫ್ ಪೋರ್ಷನ್ ಸಿಕ್ಕಿದೆ. ಹಾಫ್ ಪೋರ್ಷನ್ ಅವಂದೇ ಅಂತ ಇನ್ನೂ ತನಕ ಡಿ ಎನ್ ಎ ಇಲಾಖೆಯವರು ಕಳಿಸಿದ್ದಾರೆ ಅಥವಾ ನಾಡ್ದು ಇವರಿಗೆ ರಿಪೋರ್ಟ್ ಬರ್ತದೆ. ಅದು ಡಿ ಎನ್ ಎ ಮ್ಯಾಚ್ ಆದರೆ ನಮಗೆ ಮೂರು ಜನ ಸಿಕ್ಕಿದ್ರೆ ಆಯಿತು, ಇಲ್ಲಿ ನಾಲ್ಕು ಜನ ಸಿಗಬೇಕು. ನಮಗೇನಾಗಿದೆ, ಇಲ್ಲಿ ಪೂರ್ವ ಈಶಾನ್ಯ ಮತ್ತು ಪೂರ್ವ ಆಗ್ನೇಯ ಈ ಎರಡು ಕಾರ್ನರನ್ನು, ಪೂರ್ವ ಈಶಾನ್ಯ ಅಂದರೆ ಆ ಸೈಡು, ಪೂರ್ವ ಆಗ್ನೇಯ ಅಂದರೆ ಈ ಸೈಡು, ನದಿ ರಭಸದಲ್ಲಿ ಹರಿದಿದೆ. ಆ ಟೈಮ್ನಲ್ಲಿ ಇದು ಅಲ್ಲೇ ಇರ್ಬೋದು ಅಂತ ನಮ್ಮದೊಂದು ಊಹೆ ಇದೆ. ಈಗ ನಾಲ್ಕು ನಾಲ್ಕೂವರೆಗೆ ಸೀ ಬರ್ಡಿಂದ ಹೆಲಿಕಾಪ್ಟರ್ ಬರ್ತದೆ. ಅವರು ಸಹ ಒಂದು ಪಾಯಿಂಟನ್ನು ಮೇಲಿಂದ ನಮಗೆ ಪಿನ್ ಮಾಡಿ ಕಳಿಸ್ತಾರೆ, ಪಿನ್ ಮಾಡಿ ತೋರಿಸ್ತಾರೆ. ನಮ್ಮ ಮಷೀನನ್ನು ಏನು ಬಂದಿದಲ್ಲ, ಅದಕ್ಕೆ ನಾವು ಮತ್ತು ತಲೆ ಓಡಿಸಿ ಏನು ಮಾಡಿದ್ದೇವೆ ಅಂತ ಹೇಳಿದರೆ, ಅದನ್ನು ನೀರಿನ ಒಂದು ಮೀಟರ್ ಕಟ್ ಮಾಡಿ ಅದನ್ನು ಕೆಳಗಿಳಿಸಿ ಮತ್ತೆ ಪ್ರಯತ್ನ ಮಾಡ್ತೇವೆ. ಇದನ್ನು ಎಲ್ಲ ಅಧಿಕಾರಿಗಳು ಕೂಡಿ ಮಾಡ್ತಾ ಇದ್ದೇವೆ, ಸಂಶಯ ಏನೂ ಇಲ್ಲ. ಬಟ್ ನಿಮಗೆ ಅಸಮಾಧಾನ ಇರ್ಬೋದು, ಇಲ್ಲ ಅಂತ ಹೇಳ್ಕೊಂಡು ಏನಾಗ್ತಾ ಇದೆ, ನೀವು ಹತ್ತು ಜನ ಇದ್ದರೆ ಅಲ್ಲಿ ಐವತ್ತು ಜನ ಇದ್ದಾರೆ, ಎಲ್ಲರನ್ನ ಸಂಭಾಳಿಸ್ಬೇಕಾಗಿದೆ. ಮತ್ತು ಪ್ರತಿ ದಿವಸ ಡಿ ವೈ ಎಸ್ ಪಿ ಅವರು, ಅಡಿಷ್ನಲ್ ಎಸ್ ಪಿ ಅವರು ತಮಗೆ ಒಂದು ಮಾಡುವಂಥ ಒಂದು ತಾಸು ಬೇಕಾದ್ರೆ ನಿಮಗೆ ನಾವು ಮಾಡಿಕೊಡ್ತೇವೆ.
ಅದು
ಆದರೆ ಇವತ್ತು ರಿಪೋರ್ಟ್ ನನ್ನ ಪ್ರಕಾರ ಸಿಗಬೇಕು. ಮತ್ತು ಇವತ್ತು ನೈಟ್ ಸಹ ನಾವು ಕೆಲಸ ಮಾಡ್ತೀವಿ.
ಸರ್ ಈಗ ಸರ್ ಈಗೆಲ್ಲಾದ್ರೂ ಕಂಡಿದೆಯಾ ಸರ್?
ಇವತ್ತು ನೈಟ್ ಉಂಟಲ್ಲ, ವಿತ್ ಫ್ಲಡ್ ಲೈಟ್ ನಾವು ನಮಗೆ ನೈಂಟಿ ನೈನ್ ಪರ್ಸೆಂಟ್ ಹೋಪ್ಸ್ ಇದೆ,
ಸರ್, ಈಗ ಕ ಸ್ವಲ್ಪ ಕಂಡಿದೆ ಅಂತ ಹೇಳಿ, ಅಲ್ಲ ಕಂಡಿದೆ ಅಂತ ಹೇಳಿ ಮಾಹಿತಿ ಸರ್ ಅಲ್ಲಿ.
ಅಲ್ಲ ಸರ್,
ಹೋಪ್ಸ್ ಇದೆ. ನಾನು ಅದನ್ನು ಏನು ಗೊತ್ತುಂಟ, ನಾನು ಪಕ್ಕ ಅಂತ ನಿಮ್ಮ ಹತ್ರ ಹೇಳಲಿಕ್ಕೂ ಆಗೋದಿಲ್ಲ. ಅನ್ಲೆಸ್ ಅಂಟಿಲ್ ಒಂದು ತುಂಡು ಲಾರಿದು ನಮ್ಗೆ ಸಿಕ್ಕಿದ್ರೆ ಸಾಕು, ಅಥವಾ ಅದರೊಳಗೆ ತುಂಬಿದಂಥ ಎಕೇಶಿಯಾ ಜ ಗಿಡದ ಒಂದು ತುಂಡು ಫ್ಲೋಟ್ ಆದರೆ ಸಾಕು. ಅದಕ್ಕಾಗಿ ಆ ಬೂಮ್ ಬೂಮ್ ಮಷಿನ್ ಇದ್ದನ್ನು, ದೊಡ್ಡ ಬೂಮ್ ಇದ್ದದನ್ನು ತಂದು ನಾವು ಟ್ರೈ ಮಾಡ್ತಾ ಇದ್ದೇವೆ.
ಅಲ್ಲ ಸರ್, ಈಗ ಏನಾಯ್ತು ಸರ್? ಈಗ ನಾವಂತಿರೋದು ಏನಾದ್ರೂ ಒಂದ್ ಸ್ವಲ್ಪ ಆ ರೀತಿ ಕಂಡಿದೆಯಾ ಏನ್ ಸರ್?
ನಾ ಹಿಂದೆ ಬಂದ್ರೆ ಮೈಕ್ ಎಲ್ಲಾರು ತಗೊಬರ್ಬೇಕಾಗತ್ತೆ.
ಸುಳಿವು ಸಿಗ್ತಾ ಇದೆ.
ಯಾವ ಭಾಗದಲ್ಲಿ ಸರ್?
ನಾನು ಹೇಳಿ ನೀವು ಒಂದೇ ಹೇಳ್ತೇನೆ ಕೇಳಿ. ಈ ಕುಸಿದ ಭಾಗ ಉಂಟಲ್ಲ, ಅಲ್ಲಿ ಮೇಲೆ ಆ ಕಂಬ ಇದೆಯಲ್ಲ, ಲೆವೆನ್ ಕೆ ವಿ ಕಂಬ, ಅದು ಯಾವುದೋ ಕಂಬ ಇದೆಯಲ್ಲ, ಅದಕ್ಕೆ ತೆಗೆದಾಗ ಆ ಕಂಬ ಇದೆ ನೋಡಿ, ಆ ಕಂಬದ ಲೈನಲ್ಲಿ ಮನೆ ಇತ್ತು. ಮತ್ತು ಇದಕ್ಕಿಂತ ಹೆಚ್ಚು ಕಾಲೇಪ್ಸ್ ಏನಾಗಿಲ್ಲ ಇಲ್ಲಿ. ಇಲ್ಲೆಲ್ಲ ಟ್ರಕ್ ಬರಲಿಕ್ಕೆ ಸಾಧ್ಯನೇ ಇಲ್ಲ ಯಾವುದು. ಇಲ್ಲೆಲ್ಲ ಡಿವೈಡರ್ ಇದೆ, ಅಲ್ಲಿಂದೇ ಹೋಗಿದೆ. ಅಲ್ಲಿಂದ ಹತ್ತು ಮೀಟರ್ ಈಚೆ ಅಥವಾ ಹತ್ತು ಮೀಟರ್ ಆಚೆ.
ಅಲ್ಲ ಸರ್, ಈಗ ಇಲ್ಲೇ ಇಲ್ಲೇ ಇದೆಯಂತ, ಇದೇ ಸ್ಪಾಟ್ ಅಲ್ಲಿ ಇದೆಯಾ?
ನಾ ನೈಂಟಿ ನೈನ್ ಪರ್ಸೆಂಟ್ ನನಗೆ ಕಾಣ್ತಾ ಇದೆ. ನೀವು ನೈಂಟಿ ನೈನ್ ಹೆಂಗೆ ತೊಗೋತೀರಿ, ನೀವು ತೊಗೊಂಡ್ಬಿಡಿ.
ಅಂದ್ರೆ ಕಂಡಿದೆ ಅಂತ ಪಾಸಿಟಿವ್ ಲಾರಿ ಪತ್ತೆ ಆಗಿದೆ.
ಆ ಅಡಿಯಲ್ಲಿ ಈಗ ಒಂದು ಅರವತ್ತು ನಲ್ವತ್ತು ಫೀಟ್ ಅಡಿಯಲ್ಲಿ ಸಿಗ್ಬೋದು ಮಣ್ಣು ಮಣ್ಣು ಅಂದರೆ.